ಕೋಲಾರ ಜಿಲ್ಲೆ ಶ್ರೀನಿವಾಸಪುರದಲ್ಲಿ ಅರಣ್ಯ ಇಲಾಖೆ ಜಮೀನು ಒತ್ತುವರಿ ವಿಚಾರದಲ್ಲಿ ನಡೆದಿರುವ ಘಟನೆ ಖಂಡಿಸಿ ರೈತ ಸಂಘಟನೆ ಪ್ರತಿಭಟನೆ ನಡೆಸಿತು. ಬಡ ರೈತರ ಎರಡು ಸಾವಿರದ ಎಂಟುನೂರು ಎಕರೆ ಜಮೀನನ್ನು ಅರಣ್ಯ ಇಲಾಖೆ ತನ್ನ ಜಮೀನು ಎಂದು ವಶಪಡಿಸಿಕೊಂಡಿದೆ. ಈಗಾಗಲೇ ಹಲವು ಬಲಾಢ್ಯರು ಮತ್ತು ಭೂದಾಹಿಗಳ ಅರಣ್ಯ ಇಲಾಖೆ ಜಮೀನು ಒತ್ತುವರಿ ಮಾಡಿಕೊಂಡಿದ್ದು, ಈ ಬಗ್ಗೆ ಘನವೆತ್ತ ನ್ಯಾಯಾಲಯ ಆದೇಶ ಹೊರಡಿಸಿತ್ತು. ಅಕ್ರಮವಾಗಿ ಭೂ ಒತ್ತುವರಿ ತೆರವು ಮಾಡುವಂತೆ ಆದೇಶ ನೀಡಿತ್ತು. ಆದರೆ ರಮೇಶ್ ಕುಮಾರ್ ಬೆಂಬಲಿಗರು ಅಕ್ರಮವಾಗಿ ಮಾಡಿಕೊಂಡಿರುವ ತಮ್ಮ ಜಮೀನನ್ನು ಹಾಗೇ ಉಳಿಸಿಕೊಂಡು ನಿಜವಾದ ರೈತರ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಪ್ರತಿಭಟನಾಕಾರರು ದೂರಿದ್ದಾರೆ. ರೈತರಿಗೆ ಯಾವುದೇ ನೋಟಿಸ್ ನೀಡದೆ ಅತಿಕ್ರಮವಾಗಿ ಜಮೀನು ಕಿತ್ತುಕೊಂಡಿರುವ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘ chikkaballapura ಜಿಲ್ಲೆಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ sp kushalchukseಗೆ ಮನವಿ ಪತ್ರ ಸಲ್ಲಿಸಿದರು.
ಸ್ನೇಹಿತರೆ, ಈಗ ನಾವು ಇಲ್ಲಿ ಸೇರೋದೇನಂದ್ರೆ, ಮೊನ್ನೆ ಮೂರು ದಿವಸ ಹಿಂದೆ ಶ್ರೀನಿವಾಸಪುರದಲ್ಲಿ ನಮ್ಮ ರೈತರು ಒಂದ್ ಎಕರೆ, ಅರ್ಧ ಎಕರೆ, ಎರಡ್ ಎಕರೆ ಮಾಡ್ಕೊಂಡಿರಂತ ರೈತರನ್ನ ಎಲ್ಲ ಕಿತ್ಕೊಂಡ್ಬಿಟ್ರು ಅರಣ್ಯಾಧಿಕಾರಿಗಳು. ಏನೋ ನಮ್ಮ ಸುಪ್ರೀಂ ಕೋರ್ಟ್ ಅಲ್ಲಿ ಆರ್ಡರ್ ಆಗಿದೆ, ನಿಮ್ಗೆ ಕೊಡಂಗಿಲ್ಲ, ಇದು ಡ್ರೀಮ್ಡ್ ಫಾರೆಸ್ಟ್, ಆಳು ಮುಳು ಅಂತೇಳಿ ಎಲ್ಲ ಹೇಳಿ ಕಿತ್ಕೊಂಡ್ಬಿಟ್ರು. ಆದ್ರೆ ರಾಜಕಾರಣಿಗಳು, ಮಾಜಿ ಸ್ಪೀಕರು, ಮಾಜಿ ಸಚಿವರು, ಇನ್ನ ಇನ್ನೂ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ. ಆ ವ್ಯಕ್ತಿಗಳದೆಲ್ಲ ಸರ್ಕಾರ ಕಿತ್ಕೊಳ್ಳಿಲ್ಲ, ಅರಣ್ಯಾಧಿಕಾರಿಗಳು ಕಿತ್ಕೊಂಡಕ್ಕಿಲ್ಲ, ಅವ್ರಿಗೆ ಮೀಟರ್ ಇಲ್ಲ, ಸರ್ಕಾರಕ್ಕೂ ಮೀಟರ್ ಇಲ್ಲ. ಯಾಕಂದ್ರೆ ಸಣ್ಣ ರೈತರು ಯಾರಿದಾರೋ ಎರಡ್ ಎಕರೆ ಅವರು ಬರಲ್ವಲ್ಲ. ಈ ದೊಡ್ಡ ಇವರು ರಾಜಕಾರಣಿಗಳು, ಮಾಜಿ ಸಚಿವರು, ಆದ್ರೆ ಅವರು ಅವ್ರು ಮುಟ್ಟಕ್ಕಾಗೋದಿಲ್ಲ. ಯಾಕಂದ್ರೆ ಅಲ್ಲಿನ ತಾಲೂಕಿನ ದಂಡಾಧಿಕಾರಿಗಳು ಅವ್ರ ಶಾಮೀಲಾಗಿ ರೈತರೆಲ್ಲ ಕಿತ್ಕೊಟ್ಬಿಟ್ಟು ದೊಡ್ಡ ದೊಡ್ಡ ಮಾಜಿ ಸಚಿವರದು ಹಂಗೆ ಇಟ್ಟಿರೋದ್ರಿಂದ ರೈತರ ಪ್ರತಿಭಟನೆ ಮಾಡಿದ್ದಕ್ಕೆ, ಪ್ರತಿಭಟನೆ ಫಲವಾಗಿ ರೈತರ ಮೇಲೆ ರಮೇಶ್ ಕುಮಾರ್ ಗೂಂಡಾಗಳು ಹಲ್ಲೆ ನಡೆಸಿ ರೈತರನ್ನ ಅಲ್ಲಿ ಕೊಡಬಾರದ ಕೆಲಸ ಕೊಟ್ಟು ಹಸಿರು ಶಾಲು ಶಾಂತಿಯುತವಾಗಿ ಮಾಡ್ತಾ ಇರೋಂಥ ಧರಣಿನ, ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋನ ಕಿತ್ತೆಸಿತಾರೆ, ಮಾನ್ಯ ತಾಲೂಕ್ ದಂಡಾಧಿಕಾರಿಗಳೇ ಕಿತ್ತೆಸಿತಾರೆ. ಇದು ಯಾವ ಸಂಸ್ಕೃತಿ? ಆದ್ದರಿಂದ ಕೂಡಲೇ ಶ್ರೀನಿವಾಸಪುರ ತಾಲೂಕ್ ದಂಡಾಧಿಕಾರಿಗಳನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಅಲ್ಲಿರಂತ ಏರ್ ಗೂಂಡಾಗಳು ಗೂಂಡಾ ತರ ವರ್ತನೆ ಮಾಡಿದಾರೋ ಅವ್ರನ್ನೆಲ್ಲ ಅರೆಸ್ಟ್ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.